Hi friends, welcome back to my channel Snehaloka. Hope you all good. ಇಲ್ಲಿ ನಾವು ಕೂಡ ಚೆನ್ನಾಗಿದ್ದೀವಿ. ಇನ್ನೇನು ಸ್ಟಾರ್ಟ್ ಆಯ್ತಲ್ವಾ ಸಂಕ್ರಾಂತಿ, ಇನ್ನು ಹಬ್ಬಕ್ಕೆ ಪ್ರಿಪ್ರೇಷನ್ನು ಶುರು, ಮನೆ ಕ್ಲೀನಿಂಗ್ ಶುರು, ಎಲ್ಲದೂ ನಡೀತಾ ಇರುತ್ತೆ. ಅಂದರೆ ಡೀಪ್ ಕ್ಲೀನಿಂಗ್ ಅಂತ ಹೋದರೆ ಹಬ್ಬಗಳಲ್ಲಿ ಮಾತ್ರ ಅನ್ಕೊಂತೀನಿ ಅಲ್ವಾ, ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡೋದು. ಇವತ್ತು ಚಪಾತಿಗೆ ಗ್ರೇವಿ ಮಾಡೋಣ ವೆಜಿಟೇಬಲ್ ಹಾಕ್ಬಿಟ್ಟು ಅಂತ ನಾನು ಅನ್ಕೊಂಡೆ. ಫಸ್ಟ್ ನಾನು ಓನ್ಲಿ ವೆಜಿಟೇಬಲ್ಸ್ ಅಷ್ಟೇ ಸ್ವಲ್ಪ ಬಟಾಣಿ ಹಾಕಿ ಮಾಡೋಣ ಅಂತ. ಇವಾಗ ಸೀಸನ್ ಅಲ್ವಾ, ಅವರೆಕಾಳು ಸ್ವಲ್ಪ ಇದ್ಕಿದ್ ಕಾಳು ಕೂಡ ಇತ್ತು. ಆಲ್ಮೋಸ್ಟ್ ನಾವ್ ಏನೇ ಅಡುಗೆ ತಿಂಡಿ ಮಾಡ್ಬೇಕಂದ್ರೂ ಸ್ವಲ್ಪ ಇದ್ಕಿದ್ ಕಾಳು, ಸ್ವಲ್ಪ ಅವರೆಕಾಳು, ಎಸ್ಪೆಷಲಿ ಇದು ಸೀಸನ್ ಅಲ್ವಾ, ಎಷ್ಟು ರುಚಿಯಾಗಿರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತಲ್ವಾ. ಸೊ ನಮ್ಮನೇಲಂತೂ ಇದ್ಕಿದ್ ಕಾಳು ಅವರೆಕಾಳು ಅಂತಂದ್ರೆ ಮುಗಿಯೋ ತನಕ ಅದೇ ಇರುತ್ತೆ.
ಆಮೇಲೆ
ಇವತ್ತೊಂದು ಟಿಪ್ ಕೂಡ ತಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ಯೂಶಲಿ ನಾವು ಚಪಾತಿ ಹಂಚು ಮತ್ತೆ ರೊಟ್ಟಿ ಹಂಚು ಎಲ್ಲ ಅಡುಗೆ ತಿಂಡಿ ಆದ್ಮೇಲೆ ಚಪಾತಿ ಎಲ್ಲ ಹಾಕಾದ್ಮೇಲೆ ಹಂಗೆ ಎತ್ತಿಡ್ತೀವಲ್ವಾ. ಸೊ ಅದನ್ನ ತುಂಬಾ ಸೋಪ್ ಹಚ್ಚಿ ಅದು ಇದು ಜುಂಗಲ್ ಉಜ್ಜಿದ್ರೆ ಹಾಳಾಗ್ಬಿಡುತ್ತೆ. ಸೊ ಅದ್ರ ಬದಲು ಸ್ವಲ್ಪ ಅದು ಕಾಯ್ದ ಮೇಲೆ ಒಂಚೂರು ಉಪ್ಪು ಹಾಕ್ಬಿಟ್ಟು, ಒಂದು ಟೀ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಒಂದು ಟಿಶ್ಯೂ ಪೇಪರಲ್ಲಿ ಇಲ್ಲ ಕಾಟನ್ ಬಟ್ಟೆನಲ್ಲಿ ಎಲ್ಲೆಲ್ಲಿ ಜಿಡ್ಡು ಜಾಸ್ತಿ ಇರುತ್ತಲ್ಲ ಎಲ್ಲ ಒರೆಸ್ಬಿಟ್ಟು ಎತ್ತಿಟ್ರೆ ಮುಗ್ದೋಯ್ತು. ಆಲ್ಮೋಸ್ಟ್ ಸುಮಾರು ದಿನ ನಾವು ಬಳಸ್ಬೋದು. ಆ್ಯಂಡ್ ಇವತ್ತು ಅಡುಗೆ ತಿಂಡಿದೆಲ್ಲ ಕೆಲಸ ಮುಗ್ದಾದ್ಮೇಲೆ ನನ್ನ ಹಸ್ಬೆಂಡು ಪಪಾಯ ತಗೊಬಂದಿದ್ರು. ಪಕ್ಕಾ ಇದು ನಾಟಿ ಪಪಾಯ, ಸಿಕ್ಕಾಬಟ್ಟೆ ಸ್ವೀಟ್ ಇತ್ತು. ಯೂಶಲಿ ನಾನು ಏನು ಮಾಡ್ತಿದ್ದೆ ಅಂತಂದ್ರೆ ಇದನ್ನ ರಸಾಯನ ಮಾಡ್ತಾ ಇದ್ದೆ. ಎಲ್ಲ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಸ್ವಲ್ಪ ಕಾಯಿ ತುರಿ, ಆಮೇಲೆ ಸಕ್ಕರೆ ಇಲ್ಲ ಬೆಲ್ಲ ಏನಾದರೂ ಹಾಕ್ಬಿಟ್ಟು ಒಂದಷ್ಟು ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ, ಯಾವಾಗಲೂ ಒಂದೇ ಥರ ತಿಂದಿರ್ತೀವಿ, ಬೋರ್ ಆಗಲ್ವಾ, ಹಂಗಾಗಿ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿಬಿಟ್ಟು ಸ್ಮೂತಿ ಮಾಡೋಣ ಅಂತ. ಯೂಶಲಿ ನಾನು ಈ ಥರ ಸ್ಮೂತೀಸ್ ಎಲ್ಲ ತುಂಬಾ ಕಡಿಮೆ ಮಾಡೋದು, ಬಟ್ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದ್ದರಿಂದ ನನ್ನ ಮಗನು ಯಾವಾಗಲೂ ಜ್ಯೂಸು ಜ್ಯೂಸು ಅಂತ ಕೇಳ್ತಾ ಇರ್ತಾನೆ. ಆಮೇಲೆ ಈ ಹಣ್ಣು ಕೂಡ ಗುಡ್ ಫಾರ್ ಹೆಲ್ತ್ ಅಲ್ವಾ, ಎಲ್ಲರೂ ತಿನ್ಬೋದು. ಹಂಗಾಗಿ ಸ್ಮೂತಿನೇ ಮಾಡಿದೆ. ಇದರಲ್ಲಿ ಎಷ್ಟು ಸೀಡ್ಸ್ ಇದೆ ನೋಡಿ ಒಳಗಡೆ. ಹೈಬ್ರಿಡ್ ಆಗಿದ್ರೆ ಒಂದು ಎರಡು ಇಲ್ಲ ಒಂದು ಇರ್ತಿರ್ಲಿಲ್ಲ. ಇದ್ರಲ್ಲಿ ಸಿಕ್ಕಾಬಟ್ಟೆ ಇದೆ. ನನಗೆ ಈ ಪಪ್ಪಾಯ ಹಣ್ಣು ನೋಡ್ತಿದ್ದಂಗೆ ಏನ್ ಜ್ಞಾನ ಆಗುತ್ತೆ ಗೊತ್ತಾ, ನಮ್ಮ ಅಜ್ಜಿ ಮನೇಲಿ ಒಂದ್ 5 ರಿಂದ 6 ಮರ ಮನೆ ಸುತ್ತನೇ ಇದ್ವು. ನಾನ್ ಸ್ಟಾಪ್ ಒಂದು ವರ್ಷದಲ್ಲಿ ಏನು ಇದು ಸೀಸನ್ ಅಂತ ಏನಿಲ್ಲ, ಈ ಹಣ್ಣು ಯಾವಾಗಾದ್ರೂ ಬಿಡ್ತಾನೆ ಇರೋದು. ನಾವಲ್ಲಿ ಇದ್ದಷ್ಟು ದಿನನೂ ತಿಂದಿದ್ದ ದಿನನೇ ಇಲ್ಲ ಅನ್ಕೊಂಬಿಡಿ, ಅಷ್ಟು ತಿಂತಾ ಇದ್ವಿ. ಅದ್ರಲ್ಲೂ ಏನಾದ್ರು ತುಂಬಾ ಹಶ್ವಾಗಿದ್ದಾಗ ಒಳ್ಳೆ ಹಣ್ಣು ಫುಲ್ ಹಣ್ಣಾಗಿ ಕೆಲವೊಂದ್ ಟೈಮ್ ಕೆಳಗಡೆನೂ ಬಿದ್ದೋಗ್ಬಿಡೋದು. ಕೆಲವೊಂದ್ ಟೈಮ್ ನಾವೇನ್ ಮಾಡ್ತಿದ್ವಿ, ಕಾಯಿನೇ ತೆಗೆದ್ಬಿಟ್ಟು ಇಟ್ಬಿಟ್ಟು ಹಣ್ಣು ಮಾಡ್ತಾ ಇದ್ವಿ. ಸಿಕ್ಕಾಪಟ್ಟೆ ಟೇಸ್ಟ್ ಇರೋದು. ಸೊ ಅವಾಗ ಇದ್ರದ್ದು ಬೆಲೆ ಗೊತ್ತಾಗ್ತಿರ್ಲಿಲ್ಲ ನಮ್ಗೆ. ಲೈಕ್ ಇದನ್ನ ಸಿಕ್ಕುತ್ತೆ ತಿಂದ್ರಾಯ್ತು, ಇಲ್ಲ ಬಿಸಾಕಿದ್ರಾಯ್ತು. ಸುಮಾರು ಸರ್ತಿ ನಾವು ತಿನ್ನಕ್ ಆಗ್ತೀರಾ, ಏನು ಬೇರೆಯವ್ರಿಗೂ ಕೂಡ ಕೊಟ್ಟಿದೀವಿ, ಅದು ಜಾಸ್ತಿಯಾಗಿ ದನಗಳಿಗೂ ಕೂಡ ಹಾಕಿದೀವಿ. ಸೊ ಇತ್ತೀಚೆಗೆ ಅಂದ್ರೆ ನಾವು ಸಣ್ಣವರಿದ್ದಾಗ ಏನ್ ಗೊತ್ತಾಗುತ್ತಲ್ವಾ, ಹೆಲ್ತ್ ಬೆನಿಫಿಟ್ ಎಲ್ಲ ಗೊತ್ತಾಗಲ್ಲ. ಸೊ ನಾವು ದೊಡ್ಡವರಾಗ್ತಾ ಕಲಿತಾ ಕಲಿತಾ ಓಕೆ ಯಾವ ಹಣ್ಣಿಂದ ಎಷ್ಟು ಹೆಲ್ತ್ ಬೆನಿಫಿಟ್ ಇದೆ ಈ ತರ ಎಲ್ಲ ತಿಳ್ಕೊಳ್ತೀವಿ.
ಸೊ ಅದು ನೆನಪಾಗುತ್ತೆ ನನಗೆ ಪಪ್ಪಾಯ ಹಣ್ಣು ನೋಡಿದ ತಕ್ಷಣನೇ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಈ ಪಪ್ಪಾಯ ಹಣ್ಣು ಇಷ್ಟ ಕಮೆಂಟ್ ಮಾಡಿ, ಓಕೆನಾ? ಸೊ ನಾನು ಸ್ಮೂತಿ ಮಾಡೋದಕ್ಕೆ ಒಂದು ಜಾರ್ಗೆ ಪಪ್ಪಾಯ ಹಣ್ಣು ಹಾಕಿದ್ದೀನಿ. ಸೊ ಒಂದ್ 2 ಸ್ಪೂನ್ ಶುಗರ್ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಬೆಲ್ಲ ಹಾಕ್ತಿದ್ದೆ. ಸೊ ಸ್ಮೂತಿ ಅಲ್ವಾ, ನನಗೆ ಕಲರು ಚೆನ್ನಾಗಿರ್ಲಿ ಅಂತ ಅನ್ಕೊಂಡು ಅದಕ್ಕೆ 2 ಸ್ಪೂನು ಇಲ್ಲ, ಸಣ್ಣ ಸ್ಪೂನಲ್ಲಿ 2 ಸ್ಪೂನು ಒಂದ್ ಲೋಟ ಹಾಲು ಹಾಕಿದ್ದೀನಿ ಅಷ್ಟೇನೆ. ಸೊ ಗ್ರೈಂಡ್ ಮಾಡಿದ್ರೆ ನಮ್ದು ಏನು ಪಪ್ಪಾಯ ಸ್ಮೂತಿ ರೆಡಿ <laughs> ಅಂತಾನೆ ಹೇಳ್ಬೋದು. ನನ್ನ ಮಗಗಂತೂ ಬಹಳ ಇಷ್ಟ. ಸೊ ನಾನಿದು ಜಾರ್ ಬಂದ್ಬಿಟ್ಟು ರೀಸೆಂಟಾಗಿ ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡೆ. ಸೊ ನಂದು ಜ್ಯೂಸ್ ಮಾಡೋದೆಲ್ಲ ಇತ್ತು, ಬಟ್ ಅದು ತುಂಬಾ ದೊಡ್ಡದು ಅನ್ಸುತ್ತೆ. ಈ ಸಣ್ಣ ಪುಟ್ಟ ಒಂದು ಸ್ಪೂನ್, ಒಂದ್ ಲೋಟ 2 ಲೋಟ ಜ್ಯೂಸ್ಗೆಲ್ಲ ಅದು ಸಿಕ್ಕಾಬಟ್ಟೆ ದೊಡ್ಡದು ಅನ್ಸುತ್ತೆ. ಹಂಗಾಗಿ ನಾನು ಅಮೆಝಾನಿಂದ ಇದೊಂದು 600 ml ಇದೆ, ಮತ್ತೆ ಇನ್ನೊಂದು 300 mlಗೆ ತರಿಸ್ಕೊಂಡಿದ್ದೀನಿ. ಈ ತರ ಅಂದ್ರೆ ಸಿಂಪಲ್ ಆಗಿ ಮಾಡೋದಕ್ಕೆ ಬಹಳ ಚೆನ್ನಾಗಿರುತ್ತೆ ಅಂಡ್ ತುಂಬಾ ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ಫುಲ್ಲು ಸಾಫ್ಟ್ ಆಗಿ. ಅಂಡ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಅದ್ರೊಳಗಡೆ ಒಂದು ಏಲಕ್ಕಿ ಒಂದು ಸಣ್ಣ ತುಂಡು ಹಾಕೊಂಡ್ರೆ ಏನು ಶೀತ ಆಗುವಂತ ಕಂಟೆಂಟ್ ಇದ್ರು ಕೂಡ ಶೀತ ಆಗಲ್ಲ, ಅಂದ್ರೆ ನಾನು ಶುಗರ್ ಎಲ್ಲ ಹಾಕಿದ್ದೀನಲ್ಲ ಹಂಗಾಗಿ. ನಾವೆಲ್ಲ ಜ್ಯೂಸ್ ಕುಡಿದ್ಮೇಲೆ ನನ್ನ ಮಗಳಿಗೆ ಕೊಡ್ಬೇಕಲ್ವಾ, ಅವಳಿಗೂ ಸ್ವಲ್ಪ ಹಂಗೆ ಏನೋ ಹಾಕ್ದಿರಾ ಅದನ್ನ ಮಾತ್ರ ಹಣ್ಣು ಮಾತ್ರ ಬ್ಲೆಂಡ್ ಮಾಡ್ಕೊಂಡಿದ್ದೆ, ಪ್ಯೂರಿ ಮಾಡ್ಕೊಂಡೆ, ಪಪಾಯ ಪ್ಯೂರಿ. ಅವಳಿಗಂತೂ ಬಹಳ ಇಷ್ಟ ಆಯ್ತು, ಚೆನ್ನಾಗಿ ತಿಂತು ಕೂಡ ಅದು. ನಾವೆಲ್ಲಾದ್ರೂ ಹಣ್ಣು ತಿನ್ಬೇಕಾದ್ರೆ ಅವಳು ನೋಡ್ತಾ ಇರ್ತಾಳೆ ಬಾಯಿನೆ, ತಿಂತಾರ ಕೊಡ್ತಾರ ಕೊಡಲ್ವಾ ಅನ್ನೋ ತರ. ಯಾಕಂದ್ರೆ ನಾನು ಎಲ್ಲ ತರ ಹಣ್ಣು ಕೊಡಲ್ಲ, ಕೆಲವೊಂದ್ ಸ್ಪೆಸಿಫಿಕ್ ಹಣ್ಣು ಮಾತ್ರನೇ ಅವಳಿಗೆ ಕೊಡ್ತಾ ಇರೋದು.
ಲಿಶಮ್ಮ, ಅವಂದು ಬೇಡ, ನೀನ್ ಹಿಡ್ಕೊಂಬೇಡ ಅವಂದು, ನಿಂದು ನೀನ್ ಹಿಡ್ಕೊಳವ.
ನೀವು ಹೋಗ ಆ ಕಡೆ ಹಿಂಗೋಗಿ.
ಚೀಲ ಎಲ್ಲ ಯಾವ್ದಿನ ಕಾಸ್ತ ನೀನು ಕೆಳಗಡೆಗೆ?
ಅದು ಕಾಯಿ ಕಟ ಮಾಡು. ಅದೇ ನೋಡಿ ಬರ್ತೀನಿ ಅದೆಲ್ಲ.
ನಿಂಗೆ ಗೊತ್ತಾ ಅದೆಲ್ಲ ಕಟ್ಟು ಮಾಡ್ಬೇಕಂದ್ರೆ ಚೀಲ ಎಲ್ಲ ಹಾಸ್ಬೇಕಂತ?
ಹೊಡಿಕೆ ನೀರು ಹಾಕ್ಬಿಟ್ಟು ಕುಡಿಬೇಕು.
ಹೌದಾ?
ಫ್ರೆಂಡ್ಸ್, ಇನ್ನೊಂದು ಏನ್ ಗೊತ್ತಾ, ನಾನು ಯಾಕೆ ಗೊತ್ತಾ ಇಲ್ಲಿ ವಿಡಿಯೋ ಮಾಡಿದ್ದು, ನಮ್ಮಪ್ಪ ಕಾಯಿ ಸುಲಿಬೇಕು ಅಂದ್ರು ಅಷ್ಟೇನೆ, ಅವನೇ ಹೋಗ್ಬಿಟ್ಟು ಆ ಟಾರ್ಪಲೆಲ್ಲ ಹಾಸಿ ತೆಂಗಿನಕಾಯಿ ಚೀಲನ ಕೆಳಗಡೆಗೆ ಬಗ್ಗಿಸ್ಬಿಟ್ಟು ಬಂದಿದ್ದಾನೆ. ಲೈಕ್ ಅವ್ರಿಗೆ ಎಷ್ಟು ಮೆಚುರಿಟಿ ಇರುತ್ತಲ್ವಾ ಅಂತ ಅನ್ಸುತ್ತೆ ನನಗೆ ಕೆಲವೊಂದು ಟೈಮು. ಹಂಗಂತ ನನ್ನ ಹತ್ರ ಹೇಳಿದ್ದಷ್ಟೇ, ಆ ಸೈಡಾಗ ಹೋಗ್ಬಿಟ್ಟು ಅದನ್ನೆಲ್ಲ ಮಾಡಿದಾನ ಅವನು. ಇನ್ನ ನನ್ನ ಮಗಗ್ ಸೈಕಲ್ ಬಂದ್ಮೇಲಂತೂ ಒಳಗಡೆ ಇರೋದೇ ಕಡಿಮೆ ಆಗೋಗ್ಬಿಟ್ಟಿದೆ, ಯಾವಾಗ್ಲೂ ರೋಡಲ್ಲೇ ಇರ್ತಾನೆ. ಅಂದ್ರೆ ಫಸ್ಟ್ ಸ್ವಲ್ಪ 2 ದಿನ ಭಯಪಟ್ಟ, ಆಮೇಲಂತೂ ನೋಡಿ ಫುಲ್ ಪ್ರೊಫೆಷನಲ್ ಆಗಿ ಓಡ್ಸೋ ತರ ಆಡ್ತಿದ್ದಾನೆ.
ಆಯ್ ಮಾಡಿ ಕಡೆಯಿಂದ.
ಇನ್ನ ಸಂಜೆ ಯಾರ್ ಬಂದ್ರು ಅಂತಂದ್ರೆ ನಮ್ಮ ಅತ್ತಿಗೆ, ನನ್ನ ತಮ್ಮ ಎಲ್ಲರೂ ಊರಿಗೆ ಹೊರಟಿದ್ರ, ಆನ್ the way ತುಮಕೂರೆಲ್ಲ ಹಸಿ ಬಂದೋದ್ರು. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇವರೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಬಂದು ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಾವೆಲ್ಲ ಜೊತೆನಲ್ಲಿ ಅಂದ್ರೆ ಒಂದೇ ಏರಿಯಾದಲ್ಲಿ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಮನೆ ಇರೋದು ಇದ್ದಿದ್ದು.
ಇಲ್ಲ, ಬೇಡ, ಜಾಸ್ತಿ ಬರ್ಲಿ, ಯಾಕೋ ಹೊಡಿ. ಇನ್ನೊಂದೆಲ್ಲ ಹಾಕಿದ್ರೆ.
ಹ್ಮ್.
ಚಾಕ್ಲೇಟ್ ಚಾಕ್ಲೇಟ್ ಕೊಡ್ತೀನಿ.
ಅಯ್ಯ ಮುಟ್ಬೇಡ ಮುಟ್ಬೇಡ, ಒಳಿತಾನಿಲ್ಲ.
ಬಾಯ್, ಚಾಕ್ಲೇಟ್ ಬಾಯ್, ಬಾಯ್, ಚಾಕ್ಲೇಟ್
ಅದು ನಿಮ್ಮ ಮನೆ ತಡಿಯಕ್ಕಲ್ಲ.
ಬಾಯ್. ನಾನು ನಿಮ್ಮನೆ
ಅಂಡ್ ನಾನು ಏನೋ ಶೇರ್ ಮಾಡಬೇಕು ಅಂತ ಹೇಳಿದ್ದೆ ಅಲ್ವಾ? ಸೊ ರೀಸೆಂಟಾಗಿ ನಾವು ಬಟ್ಟೆ ತೆಗೆಯೋದಕ್ಕೆ ನನ್ನ ತಮ್ಮನ ಮದುವೆ ಇದೆ, ಹಂಗಾಗಿ ಯಾರೋ ಕಲ್ಲೂರು ರೆಫರ್ ಮಾಡಿದ್ರು ಫ್ರೆಂಡ್ಸ್. ನಾನು ಆಲ್ರೆಡಿ ತಮ್ಮನೆಲ್ಲ ಮೆನ್ಷನ್ ಮಾಡಿದೀನಿ. ಅರ್ಧಕ್ಕರ್ಧ ರೇಟ್ ಸ್ಯಾರಿ ಅಲ್ಲಿ ನೋಡಿ. ಇದು ಆಲ್ಮೋಸ್ಟ್ ಶಾಪಲ್ಲಿ ಹೋದ್ರೆ ನಮಗೆ 2000 2500 ಮೇಲೇನೆ ಇರುತ್ತೆ. ಪಕ್ಕಾ ಸಿಲ್ಕ್ ಸ್ಯಾರಿ ತರನೇ ಇದೆ. ಇದು ಹಾಫ್ ಸಿಲ್ಕ್ ಸ್ಯಾರಿ. ಇದ್ರ ರೇಟ್ ಎಷ್ಟು ಗೊತ್ತಾ? ಕೇಳಿದ್ರೆ ಶಾಕ್ ಆಗ್ತೀರಾ. ಜಸ್ಟ್ 1400 ರುಪೀಸ್ ಅಷ್ಟೇ. ಅಂದ್ರೆ ಮೆಟೀರಿಯಲ್ ಕೂಡ ತುಂಬಾ ರಿಚ್ ಆಗಿದೆ.
ಫ್ರೆಂಡ್ಸ್, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಲ್ವಾ ಬೈ ಮಾಡಬೇಕು ಕಡಿಮೆ ರೇಟಲ್ಲಿ ಅಂತಂದರೆ ಕಮೆಂಟ್ ಹಾಕಿದ್ರೆ ಮಾತ್ರ ನಾನು ಶಾಪ್ ಹೆಸರೆಲ್ಲ ಕಳಿಸ್ತೀನಿ. ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದವರು ಕಮೆಂಟ್ ಹಾಕಿ, ನಾನು ನಿಜ ನಿಜ ಶೇರ್ ಮಾಡ್ತೀನಿ.
ಕಾಲರ್ ಕಾಲರ್ ಶಾಪು ಐತೆ
ಪುರಿ ಬೇಕಾ ಮಗ? ಇನ್ನೊಂದೆರಡು ಕೊಟ್ಟು ಕಳ್ಸೋಣ ಅಲ್ಲಿಗೆ.
ಎಲ್ಲಿದೆ?
ಅದನ್ನ ಹೇಳಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಅಲ್ಲೇ MGF ಹತ್ರ ಸೇಲ್ ಆಗಿ ಇದಾಕಿದ್ರು.
ಹೌದು.
ಐತೆ, ನಂದೊಂದು ಐತೆ.
ಯಾರವ ಅವರು?
ಮಮ್ಮಿ ಜೊತೆ ಹೋಗ್ತೀನಿ ನಾವು.
ಏನು ಈ ಬೇರೆ ತಗೊಳ್ಳೋದು ಎಡೆ ಮಾಡೋಕ್ಕೆ
ಹಾಯ್ ಬಾಯ್ ಲಿಶಿಕಾ, ಬಾಯ್
ಇದ್ದೋಗೋದಲ್ಲ ಏನೋ ಸ್ವಲ್ಪ ಹೊತ್ತು.
ಬಾಯ್ ಬಾಯ್.
ಬೇಡ ಬೇಡ, ಆ ಕಡೆ ಬರ್ಬೇಕಾರೆ ಬರ್ಕೊಂಬರ್ತೀಯ ಬಂದು
ಊರಿಗೆ ಹೋಗೋ. ಬಾಯ್ ಲಿಶಿಕಾ, ಬಾಯ್.
ಹಾಂ
ಏನೋ ಆ ಕಡೆ ಬರ್ಬೇಕಾರೆ ಸ್ವಲ್ಪ ಬೇಗ ಬಂದು ಒಂದ್ ಗಂಟೆ ಇದ್ದು
ಹಾಂ,
ಬರ್ರಿ ಬರ್ರಿ ಮಗನೇ.
ಕಳ್ಸ್ಬರ ಬರೋ.
ಬಾಯ್. ಏನು ತಗೊಳ್ಳೋದಿಲ್ವಾ ಬ್ಯಾಗು? ಬರ್ತೀರಾ ಹಂಗಾದ್ರೆ?
ಮತ್ತೆ ಬಾಯ್ ಮಾಡಮ್ಮ, ಬಾಯ್ ಮಾಡ.
ಬಾಯ್ ಮಾಡುವ, ಮುತ್ತ ಕೊಡು.
Go back, go back.
ಬಾಯ್.
ನಾನು ಬರ್ತೀನಿ ಕಡೆ
ಬಾಯ್
ಸರ್ ನನ್ನ ಮಗನ ಕಡೆ
ಹಾಂ, ಬಾಯ್ ಬಾಯ್ ಚಿನ್ನಿ.
ಬಾಯ್ ಬಾಯ್ ಬಾಯ್.
ಪರವಾಗಿ ಕರೆಕ್ಟ್ ಹಿಂಗೆ ಹಿಂಗೆ ಉದ್ದುದ್ದ ಇಟ್ಕೊಂಡಿದ್ದಾನೆ, ಅಡ್ಡಾಡಕ್ ಆಗ್ತಿರ್ಲಿಲ್ಲ.
ಹ್ಞೂ,
ಹೆಂಗೆ ಹೆಂಗೆ ಐಡಿಯಾ?
ಒಳ್ಳೆ ಐಡಿಯಾ ಮಾಡಿದ್ಯಾ.
ಅದಕ್ಕೆ ಮಗ ಟವರ್ ಬೋಲ್ಟ್ಗಳು ಅಂತ ಬರ್ತಾವ, ಟವರ್ ಬೋಲ್ಟೇ ತಂದು ಹಾಕ್ಬೇಕಂದ್ರೆ.
ಬಾಯ್ ಮಾಡುವ.
ಬಾಯ್ ಬೇಡ, ಬಾಯ್.
ಬಾಯ್ ಲಿಶಿಕಾ, ಬಾಯ್.
ಹಾಂ, ಬಾಯ್ ಬಾಯ್. ಹುಷಾರು ಸುನಿ, ಕತ್ಲೆ ಕೇಳಿಸ್ತಾ?
ಹಾ ಹಾ ಹಾ.
ಹಾಂ, ಬಾಯ್.
ಸ್ವಲ್ಪ ನಿಧಾನಕ್ಕೆ ಹೋಗು, ಪರವಾಗಿಲ್ಲ.
ಬಾಯ್ ಲಿಶಿಕಾ ಇಲ್ಲಿ.
ಹ್ಞೂ ಹ್ಞೂ.
ಲಿಶಿಕಾ, ಹೆಂಗಾಡ್ತೈತವ ಅದು? ಚೆನ್ನಾಯ್ತಾ ಇದು? ಇಷ್ಟ ಆಯ್ತಾ ಮಗಳು ನಿಂಗೆ?
ಅದು ಆಡ್ತಿರೋದು ನೋಡಿದ್ರೆ ಲಿಶಿಕಾ ನೋಡಿ ಯಾವ ತರ ರಿಯಾಕ್ಷನ್ ಕೊಡ್ತಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ thank you ಅಂತ ಹೇಳ್ತಾ ಸಪೋರ್ಟ್ ಮೀ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಬಾಯ್.